ಅನೇಕ ಕ್ರಿಕೆಟಿಗರು ಕರಿಯರ್ನುದ್ದಕ್ಕೂ ವಿಚಿತ್ರ ಮೂಢನಂಬಿಕೆಗಳನ್ನ ಫಾಲೋ ಮಾಡಿದ ಉದಾಹರಣೆಗಳಿವೆ. Cricket ದೇವರು ಸಚಿನ್ ತೆಂಡೂಲ್ಕರ್ ಹೆಲ್ಮೆಟ್ ಧರಿಸುವ ಮುನ್ನ ಮೊದಲು ಹೆಡ್ಪ್ಯಾಡ್ ಕಟ್ಟಿನೇ ಅಂಗಳಕ್ಕೆ ಆಗಮಿಸುತ್ತಿದ್ರು. ಇನ್ನು ಶರವೇಗಿ ಜಹೀರ್ ಖಾನ್ ಕ್ರೂಷಿಯಲ್ ಪಂದ್ಯದ ವೇಳೆ ಕಡ್ಡಾಯವಾಗಿ ಹಳದಿ ಬಣ್ಣದ ಕರವಸ್ತ್ರ ಬಳಸ್ತಿದ್ರು. ಇಂಥ ಹಲವಾರು ಕತೆಗಳು ಟೀಂ ಇಂಡಿಯಾದಲ್ಲಿವೆ. ಕ್ರಿಕೆಟಿಗರ ಪತ್ನಿಯರಿಗೂ ಈ ತರ ನಂಬಿಕೆಗಳಿವೆ. Team India star cricketer KL Rahul ಪತ್ನಿ Athiya Shetty ಕೂಡ ಗಂಡನ ಒಳಿತಿಗಾಗಿ ಮೂಢನಂಬಿಕೆಯನ್ನ ಫಾಲೋ ಮಾಡ್ತಾರಂತೆ. ಆತಿಯಾ ಶೆಟ್ಟಿಗೆ ಮನೆಯಲ್ಲಿ ಅದೃಷ್ಟದ ಜಾಗವೊಂದಿದೆಯಂತೆ. ಪಂದ್ಯ ನಡೆಯುವ ಸಮಯದಲ್ಲಿ ಆತಿಯಾ ಯಾವಾಗ್ಲೂ ಅಲ್ಲೇ ಕೂರಲು ಬಯಸ್ತಾರಂತೆ. ಆ ಲಕ್ಕಿ ಸೀಟ್ನಲ್ಲೇ ಕುಳಿತುಕೊಂಡು KL Rahul batting ವೀಕ್ಷಿಸ್ತಾರೆ. ರಾಹುಲ್ ಬ್ಯಾಟಿಂಗ್ ಮುಗಿಯುವ ತನಕ ಆ ಜಾಗ ಬಿಟ್ಟು ಸ್ವಲ್ಪವೂ ಕದಲಲ್ವಂತೆ. ಆ ಲಕ್ಕಿ ಸೀಟ್ನಲ್ಲೇ ಕೂತು ನೋಡಿದ್ರೆ KL Rahul ಉತ್ತಮವಾಗಿ ಆಡ್ತಾರೆ ಅನ್ನೋದು ಆತಿಯಾ ಶೆಟ್ಟಿಯ ನಂಬಿಕೆಯಂತೆ. ಹೀಗಾಗಿಯೇ ಮೈದಾನಕ್ಕೆ ಬಂದು Cricket ನೋಡಲು ಆತಿಯಾ ಹಿಂದೇಟು ಹಾಕೋದಂತೆ. ಈ ವಿಚಾರವನ್ನ Team India wicket keeper batsman Rahul ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ.